ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತು ನಾನು ಟ್ರಿಪ್ ಹೋಗ್ತಾ ಇದ್ದೀವಿ ಒಂದು ರೆಸಾರ್ಟ್ಗೆ. ಇವತ್ತು ಸಂಜೆ ಹೋಗಿ ನಾಳೆ ಸಂಜೆ ಬರೋ ರೀತಿ. ನಾನು ವರ್ಕ್ ಮಾಡ್ತಾ ಇದ್ದೀನಿ, ಅಲ್ಲಿಂದ ಕೊಲೀಗ್ಸ್ ಎಲ್ಲ ಸೇರಿಕೊಂಡು ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ಏನು ಅಂತ ನಿಮಗೆ ನಾನು ತೋರಿಸ್ತೀನಿ ಬನ್ನಿ. ನಾವು ಅಮೋರಾ ಅನ್ನೋ ಕೂರ್ಗಲ್ಲಿರುವಂಥ ರೆಸಾರ್ಟಿಗೆ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ. ನಾವು ಬರೋಷ್ಟರಲ್ಲಿ 7 ಗಂಟೆ ಆಗಿತ್ತು. ತುಂಬ ಕತ್ತಲೆ ಆಗಿದೆ ನೋಡ್ಬೋದು. ಅಲ್ಲೋಗಿ ಕೀ ಎಲ್ಲ ಇಸ್ಕೊಂಡು ಹೊರಡ್ತಾ ಇದ್ವಿ. ನಾನು ನನ್ನ ದೊಡ್ಡ ಮಗಳನ್ನೂ ಕೂಡ ಕರ್ಕೊಂಡು ಹೋಗಿದ್ದೆ. ನಾನಿದೇ ಫಸ್ಟ್ ಟೈಮು ಬಂದಿರೋದು. ನನ್ನ ಮಗಳಿಗೂ ಫಸ್ಟ್ ಎಕ್ಸ್ಪೀರಿಯನ್ಸು. ಬಂದಮೇಲೆ ಫ್ರೆಶ್ ಅಪ್ ಆಗಿ ಸ್ನ್ಯಾಕ್ಸ್ಗೆ ಅಂತ ಕರೆದ್ರು. ಸೊ ಅದಕ್ಕೆ ಎಲ್ರಿಗೂ ಫ್ರೂಟ್ ಸಲಾಡು, ಪಪ್ಪಾಯ ಮತ್ತು ವಾಟರ್ ಮೆಲನ್ ಎರಡನ್ನೂ ಕಟ್ ಮಾಡಿಕೊಟ್ಟಿದ್ರು. ಅದ್ರ ಜೊತೆಗೆ ಫೈರ್ ಕ್ಯಾಂಪ್ ಕೂಡ ಇತ್ತು. ಅದು ಹಾಕ್ತಾ ಇದ್ದಾಗೇ ಕೂರ್ಗಂದ್ಮೇಲೆ ಗೊತ್ತಲ್ವಾ, ನಾನ್ ವೆಜ್ ಇದ್ದೇ ಇರುತ್ತೆ. ಸೊ ಪೆಪ್ಪರ್ ಚಿಕನ್ ಮಾಡ್ಕೊಂಡು ಬಂದು ಕೊಟ್ಟಿದ್ರು. ಸಖತ್ತಾಗಿ ಮಾಡಿದರು. ನನಗಂತೂ ತುಂಬಾ ಇಷ್ಟ ಆಯಿತು. ಎಲ್ಲಿ ಚೆನ್ನಾಗಿ ಊಟ ಮಾಡಬೇಕು ಅನ್ನೋರು ಈ ಥರ ಕೂರ್ಗ್ ರೆಸಾರ್ಟ್ಗೆ ಹೋದರೆ ಸಖತ್ತಾಗಿರುತ್ತೆ. ನಾವು ಯಾವ ರೀತಿ ಕೇಳ್ತೀವೋ ಆ ರೀತಿ ಊಟ ಮಾಡಿಕೊಡ್ತಾರೆ. ಅವರೇ ಐಟಮ್ಸ್ಗಳನ್ನ ಮಾಡಿಕೊಡ್ತಾರೆ. ಇಲ್ಲ ನಮಗೆ ಸ್ಪೆಷಲಾಗಿ ಬೇಕು ಅಂದರೆ ನಾವೇ ತಂದು ಕೊಟ್ಟರೆ ಮಾಡಿಕೊಡ್ತಾರೆ. ಬಟ್ ಟೇಸ್ಟ್ ಮಾತ್ರ ಡಿಫ್ರೆಂಟ್ ಮತ್ತು ಆಸಮ್ ಆಗಿರುತ್ತೆ. ಅಲ್ಲೇ ಮಕ್ಕಳಿಗೆ ಆಟಾಡೋಕ್ಕೆಲ್ಲ ಇತ್ತು. ಮಕ್ಳು ಕೇಳಬೇಕಲ್ವ, ಸೊ ಅವ್ರು ಬಂದಮೇಲೆ ಒಂದು ಸ್ವಲ್ಪ ಹೊತ್ತೆಲ್ಲ ಆಟ ಆಡ್ತಾಯಿದ್ರು. ಅಷ್ಟೊಂದೇನು ಇರಲಿಲ್ಲ ಮಕ್ಕಳಿಗೆ ಆಟ ಆಡೋದಕ್ಕೆ, ಸ್ವಲ್ಪ ಇತ್ತು. ಅದರಲ್ಲೇ ಮಕ್ಕಳು ಎಂಜಾಯ್ ಮಾಡ್ತಾಯಿದ್ರು. ಈ ರೆಸಾರ್ಟಿಗೆ ಎಂಜಾಯ್ ಮಾಡೋ ಅಷ್ಟೇನು ಇಲ್ಲ ಅಂದ್ರೂ ಚೆನ್ನಾಗಿ ಊಟ ಮಾಡಿಕೊಂಡು ಸ್ಟೇಯಿಂಗ್ ಇಟ್ಕೊಂಡು ಬೇರೆ ಕಡೆ ಎಲ್ಲ ಹೋಗ್ತೀವಿ ಅನ್ನೋರು ಆರಾಮಾಗಿ ಬಂದಿರ್ಬೋದು. ಆಗಿದೆ. ಮಾರ್ನಿಂಗು ನಮ್ಮ ರೆಸಾರ್ಟ್ ವ್ಯೂ ಈ ರೀತಿ ಇದೆ. ನೋಡೋಕೆ ಮಾತ್ರ ತುಂಬ ಚೆನ್ನಾಗಿತ್ತು. ಸುತ್ತಮುತ್ತ ಹಸಿರು, ಮಡಿಕೇರಿ ಅಂದರೆ ಕೇಳಬೇಕಾಗಿಲ್ಲ ಅಲ್ವಾ, ಕಾಟೇಜ್ಗಳೆಲ್ಲ ಇತ್ತು. ಚೆನ್ನಾಗಿ ಅನಿಸ್ತಾ ಇತ್ತು ನೋಡೋದಕ್ಕೆ. ಇದು ನಾವಿದ್ದಿದ್ದು ಪ್ಲೇಸು. ಫಸ್ಟು ಗ್ರೌಂಡ್ ಫ್ಲೋರ್ ಮತ್ತು ಫಸ್ಟ್ ಫ್ಲೋರ್ ಎರಡೂ ಇರುತ್ತೆ. ನಾವು ಫಸ್ಟ್ ಫ್ಲೋರಲ್ಲಿದ್ವಿ. ಚೆನ್ನಾಗಿ ಅನ್ನಿಸ್ತು, ಚೆನ್ನಾಗಿತ್ತು ಪ್ಲೇಸ್ ಎಲ್ಲ. ಚಳಿ ಚಳಿ ಅನಿಸ್ತಾ ಇತ್ತು, ಇಬ್ಬನಿ ಎಲ್ಲ ಬೀಳ್ತಾಯಿತ್ತು. ಇಲ್ಲಿ ನಮ್ಮೂರಲ್ಲೆಲ್ಲ ಸೆಕೆ ಇರುತ್ತೆ, ಬಟ್ ಅಲ್ಲೋದಾಗ ಚಳಿ ಚಳಿ ಅನಿಸ್ತಾ ಇತ್ತು. ಎಲ್ಲೋ ಬೇರೆ ಪ್ಲೇಸಲ್ಲಿ ಬಂದುಬಿಟ್ಟಿದ್ದೀವಿ ಅನ್ನೋ ಥರ ತುಂಬ ಚೆನ್ನಾಗಿತ್ತು ಪ್ಲೇಸ್. ಇದೇ ರೀತಿ ಫುಲ್ಲು ರೆಸಾರ್ಟ್ ಇದೇ ರೀತಿ ಇದೆ. ಎರಡೆರಡು ಎರಡೆರಡು ರೂಮ್ ಸಪ್ರೇಟ್ ಇದೆ. ಮಧ್ಯೆ ಮಧ್ಯೆ ಈ ಥರ ಕೊಳಗಳು, ಸುತ್ತ ಒಟ್ಟಿನಲ್ಲದು ಹಸಿರು ಮಧ್ಯನೇ ಇರೋ ಥರ ಕೂರ್ಗ್ ಅನ್ನೋದು ಫೀಲ್ ಆಗ್ತಾಯಿತ್ತು. ಎಲ್ಲೆಲ್ಲೂ ಹಸಿರು ಕಾಣ್ತಾಯಿತ್ತು. ಇದು ಸ್ವಿಮ್ಮಿಂಗ್ ಪೂಲು ತುಂಬ ಚೆನ್ನಾಗಿತ್ತು. ರೆಸಾರ್ಟಲ್ಲಿ ಇದ್ದು ಏನು ಎಂಜಾಯ್ ಮಾಡೋಕ್ಕಾಗಲ್ಲ, ಊಟನ ಒಂದು ಎಂಜಾಯ್ ಮಾಡ್ಬೋದು. ಯಾಕೆಂದರೆ ನಾವು ಯಾವ ರೀತಿ ಕೇಳ್ತೀವೋ ಆ ರೀತಿ ಊಟ ಕೊಡ್ತಾರೆ. ಸ್ಟೇ ಆಗಿ ಔಟ್ಸೈಡ್ ನೋಡೋದಕ್ಕೆ ಹೋಗೋದಕ್ಕೆ ಚೆನ್ನಾಗಿದೆ. ರೂಮೆಲ್ಲ ಚೆನ್ನಾಗಿತ್ತು. ಅಡಿಕೆ ತೋಟ, ತೆಂಗಿನ ಗಿಡಗಳು ಎಲ್ಲ ಚೆನ್ನಾಗಿ ಒಂಥರ ಸ್ಟೇ ಚೆನ್ನಾಗಿತ್ತು. ಮಕ್ಕಳು ಅಷ್ಟರಲ್ಲಿ ಎದ್ದು ಬಂದರು. ಅವರು ಫ್ರೆಶ್ ಅಪ್ ಆಗಿ ಸ್ವಲ್ಪ ಕಾಫಿ ಎಲ್ಲ ಕುಡ್ಕೊಂಡು, ಹಾಲೆಲ್ಲ ಕುಡ್ಕೊಂಡು ಆಟ ಆಡ್ತಾ ಇದ್ದಾರೆ. ಇನ್ನೊಂದ್ಸಲ ಆಟ ಆಡ್ತೀವಿ ಅಮ್ಮ ಅಂತ. ಸ್ವಲ್ಪ ಇತ್ತು ಮಕ್ಕಳಿಗೆ, ಸ್ವಲ್ಪ ಈ ಥರ ಜಾರಬಂಡೆ, ಉಯ್ಯಾಲೆ ಈ ಥರ. ಸೊ ಅದನ್ನು ಎಂಜಾಯ್ ಮಾಡ್ತಾಯಿದ್ರು. ನಾವು ಕೂಡ ಕಾಫಿ ಕುಡ್ಕೊಂಡು ಸ್ವಲ್ಪ ವಾಕ್ ಮಾಡ್ತಾಯಿದ್ವಿ. ನೋಡ್ಬೋದು, ನನ್ನ ಮಗಳಿಗೆ ಇಷ್ಟು ಇದ್ಬಿಟ್ರೆ ಸಾಕು, ಆರಾಮಾಗಿ ಎಂಜಾಯ್ ಮಾಡ್ತಾಳೆ. ಅವಳು ಫಸ್ಟ್ ಟೈಮ್ ಬಂದಿದ್ದರಿಂದ ಏನೂ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರಲಿಲ್ಲ. ಸೊ ಇದೇ ಫಸ್ಟ್ ಟೈಮ್ ಎಂಜಾಯ್ ಮಾಡಿದ್ಲು. ಅದೆಲ್ಲ ಆದಮೇಲೆ ಗೊತ್ತಲ್ಲ, ಮಕ್ಕಳಿಗೆ ಸ್ವಿಮ್ಮಿಂಗ್ ಪೂಲ್ ಅಂದಮೇಲೆ ಆಟ ಆಡಲೇಬೇಕು. ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಲ್ಪ ಆಟ ಆಡಿದ್ಲು. ಆಮೇಲೆ ಫ್ರೆಶ್ ಅಪ್ ಆಗೋಣ ಅಂತ ಬಂದ್ವಿ. ಇಲ್ಲಿ ನೋಡಿ, ಇದು ನಾವು ಇದ್ದಿದ್ದು ರೂಮು. ರೂಮು ಚೆನ್ನಾಗಿತ್ತು, ಒಳ್ಳೆ ಫೆಸಿಲಿಟೀಸ್ ಇತ್ತು. ನಾಲ್ಕು ಜನ ಆರಾಮಾಗಿ ಮಲ್ಕೊಳ್ಳೋ ಥರ ಇತ್ತು, ಇಬ್ಬರು ಮಕ್ಕಳು, ಪೇರೆಂಟ್ಸು ಆ ರೀತಿ. ಬ್ರೇಕ್ಫಾಸ್ಟ್ ಬಂದು ಪೂರಿ, ಇಡ್ಲಿ, ಕೇಸರಿ ಭಾತು, ಬ್ರೆಡ್ ಆ್ಯಂಡ್ ಜಾಮು. ನನ್ನ ಮಗಳು ಬ್ರೆಡ್ ಆ್ಯಂಡ್ ಜಾಮ್ ತಿಂತೀನಿ ಅಂತ ತಿಂತಾಯಿದ್ಲು. ತಿಂಡಿನೂ ಅಷ್ಟೇ ಚೆನ್ನಾಗಿತ್ತು. ಹೇಳಿದ್ನಲ್ವ, ತಿನ್ನೋದಕ್ಕೆ ಅಂದರೆ ಆರಾಮಾಗಿ ರೆಸಾರ್ಟ್ಗಳಿಗೆ ಬರ್ಬೋದು ಮಡಿಕೇರಿಲಿ. ನಾನು ಕೂಡ ತಿಂಡಿ ತಿಂದು ಬಂದು ರೆಡಿ ಆಗಿದ್ದೀವಿ ಇವಾಗ. ಈಚೆ ಕಡೆ ಶಾಪಿಂಗು ಅಥವಾ ಮತ್ತು ಉದ್ಯಾನವನ ಎಲ್ಲ ಇದೆಯಲ್ಲ, ಅದು ನೋಡೋಕ್ಕೆ ಅಂತ ಹೋದ್ವಿ. ಬಟ್ ತುಂಬ ರಶ್ ಇತ್ತು. ಎಷ್ಟು ರಶ್ ಇತ್ತು ಅಂದರೆ ಸಖತ್ ರಶ್ ಇತ್ತು. ಅಲ್ಲೇ ಹೋಗಿ ಸ್ವಲ್ಪ ನೋಡಿದ್ವಿ ನಿಸರ್ಗಧಾಮ. ಅಲ್ಲಿ ನಮಗೆ ಹೋಗಿ ಬರೋದಕ್ಕೆ ತುಂಬ ಲೇಟ್ ಆಗುತ್ತೆ ಅಂತ ಗೊತ್ತಾಗ್ಬಿಡ್ತು. ಸೊ ಅದಕ್ಕೆ ಒಳಗಡೆ ಹೋಗಲಿಲ್ಲ. ಈಚೆ ಕಡೆ ಸ್ವಲ್ಪ ಹೊತ್ತಿದ್ದು ಸ್ವಲ್ಪ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅಲ್ಲೇ ಇಂಡೋರ್ ಗೇಮ್ ಇತ್ತು ನಾವು ಇದ್ದಿದ್ದು ರೆಸಾರ್ಟಲ್ಲೇ. ಮಕ್ಕಳು ಏನೋ ಅವ್ರಿಗೆ ಬಂದಿದ್ದ ರೀತಿ ಆಟ ಆಡ್ತಾ ಇದ್ದಾರೆ. ಅದನ್ನು ನನ್ನ ಮಗಳಿಗೆ ಪಾಪ ಅದು ಹೆಂಗೆ ಆಡೋದು ಅಂತ ಗೊತ್ತಿಲ್ಲ. ಕೋಳಿ ಮರಿ ತಳ್ತಾರಲ್ಲ, ಹಂಗೆ ಕಡ್ಡಿ ತಗೊಂಡು ಕೋಳಿ ಮರಿ ಥರ ತಳ್ತಾಯಿದ್ಲು. ಮಧ್ಯಾಹ್ನ ನಾನ್ ವೆಜ್ ಊಟ ಆಯಿತು. ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ಹೊರಟ್ವಿ. ಎಂಜಾಯ್ ಮಾಡಿದೆ. ಫಸ್ಟ್ ಟೈಮ್ ನಾನು ನನ್ನ ಕೊಲೀಗ್ಸ್ ಜೊತೆ ಹೋಗಿದ್ದು. ಆರಾಮ್ ಅನಿಸ್ತಾ ಇತ್ತು, ಖುಷಿಯಾಗಿತ್ತು. ಮಧ್ಯೆ ಹಾಗೆ ಟೀ ಬ್ರೇಕ್ ತೊಗೊಂಡು ನಂಗೆ ಹೋಗಿದ್ದಕ್ಕೆ ಒಳ್ಳೆ ಫ್ರೆಂಡ್ಸ್ ಆದರು ಎಲ್ರೂ. ನನಗೆ ಅಷ್ಟು ಪರಿಚಯ ಯಾರೂ ಇರಲಿಲ್ಲ. ಇವಾಗ ತುಂಬ ಜನ ಪರಿಚಯ ಆದರು, ತುಂಬ ಖುಷಿ ಆಯಿತು. ನಾನು ಕೂಡ ಎಂಜಾಯ್ ಮಾಡಿದೆ. ನನ್ನ ಮಗಳನ್ನೂ ಕರ್ಕೊಂಡೋಗಿ ತುಂಬ ಖುಷಿ ಆಯಿತು.
ಮತ್ತೆ ನಾನು ನಿಮಗೆ ಮುಂದಿನ ವಾರ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.